ಕೋಣೆ ಹಾಗೆ ಇದೆ. ಶ್ರೀಮಾತೆಯವರು ಬೆಂಗಳೂರಿನಲ್ಲಿ ಬಂದದ್ದು, ಅಲ್ಲಿ ಅವರು ಮೂರು ದಿನ ವಾಸವಾಗಿದ್ದು, ಆ ಸ್ಥಳ ಅದೇ ರೀತಿ ಇದೆ. ಸ್ವಾಮಿ ಶಿವಾನಂದಜಿ ಅವರ ಬಳಸಿದಂತಹ ವಸ್ತುಗಳು ಅಂದರೆ ಆ ವಸ್ತುಗಳನ್ನು ಅದೇ ರೀತಿ ರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಹೀಗೆ ಶ್ರೀರಾಮಕೃಷ್ಣ ಮ್ಯೂಸಿಯಮಲ್ಲಿ ಶ್ರೀರಾಮಕೃಷ್ಣರ ಇಡೀ ಜೀವನವನ್ನು, ಶ್ರೀಮಾತೆಯವರ ಇಡೀ ಜೀವನವನ್ನು ಮತ್ತು ಸ್ವಾಮಿ ವಿವೇಕಾನಂದರ ಇಡೀ ಜೀವನವನ್ನು, ಅಷ್ಟೇ ಅಲ್ಲ, ಫಸ್ಟ್ ಜನ್ರೇಷನ್ ಮಾಂಕ್ಸ್ ಅಂತ ಯಾರು ಯಾರು ಇದ್ದಾರೋ, ಶ್ರೀರಾಮಕೃಷ್ಣರ ಹದಿನಾರು ಜನ ನೇರ ಶಿಷ್ಯರು, ಸಂಘ ಗುರುಗಳು ಯಾರು ಯಾರು ಇದ್ದಾರೋ ಮತ್ತು ಯಾರು ಯಾರು ರಾಮಕೃಷ್ಣ ಮಹಾಸಂಘಕ್ಕೆ ಮಹತ್ವಪೂರ್ಣ ಸೇವೆಯನ್ನು ನೀಡಿದರು, ಉದಾಹರಣೆಗೆ ಸೋದರಿ ನಿವೇದಿತಾ, ಸೇವಿಯರ್ ದಂಪತಿಗಳು ಅವರದ್ದು, ಈ ಇಷ್ಟೂ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಮಹತ್ವಪೂರ್ಣ ಘಟನೆಗಳನ್ನೆಲ್ಲ ಯಾವ ಯಾವ ವಸ್ತುಗಳು ನಮಗೆ ಆವತ್ತಿನ ಕಾಲದ್ದು ಸಿಕ್ಕಿವೆಯೋ ಅವೇ ವಸ್ತುಗಳನ್ನು ಇಟ್ಟು ಆ ಮ್ಯೂಸಿಯಮನ್ನು ರಚನೆ ಮಾಡಿದ್ದಾರೆ. ಆ ಮ್ಯೂಸಿಯಂ ನೋಡಿ ಬರಲಿಕ್ಕೆ ನಮಗೆ ಒಂದು ಒಂದೂವರೆ ಗಂಟೆ ಬೇಕಾಗತ್ತೆ. ಅಷ್ಟು ವಿಶಾಲವಾಗಿ ಅವರು ಆ ವಸ್ತುಗಳನ್ನೆಲ್ಲ ಸಂಗ್ರಹ ಮಾಡಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಅದನ್ನು ನೋಡಲಿಕ್ಕೆ ನಮಗೆ ಒಂದೂವರೆ ಗಂಟೆ ಬೇಕು ಅಂದರೆ ಇನ್ನು ಅದನ್ನು ನಿರ್ಮಾಣ ಮಾಡಲಿಕ್ಕೆ ನಿಜವಾಗಿ ಎಷ್ಟೋ ವರ್ಷಗಳು ತೆಗೆದುಕೊಂಡಿವೆ. ಬಹಳ ಏನು ಆರ್ಟ್ ಮತ್ತು ಇಂಜಿನಿಯರಿಂಗ್ ಕಲೆಯನ್ನು ಬಳಸಿಕೊಂಡು ಆ ಮ್ಯೂಸಿಯಮನ್ನು ರಚನೆ ಮಾಡಿದ್ದಾರೆ. ಬೇಲೂರು ಮಠದಲ್ಲಿ ಇನ್ನೊಂದು ಸ್ಥಾನ ಇದೆ, ಅದರ ಬಗ್ಗೆ ನಾನು ಹೇಳಿರಲಿಲ್ಲ. ಅದು ಏನು ಅಂದರೆ ಸಮಾಧಿ ಪೀಠ. ಸಮಾಧಿ ಪೀಠ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಬೇಲೂರು ಮಠ ಜಮೀನನ್ನು ತೆಗೆದುಕೊಂಡು ಆದ ಮೇಲೆ ಯಾರು ಯಾರು ಶ್ರೀರಾಮಕೃಷ್ಣರ ನೇರ ಶಿಷ್ಯರು ಕಲ್ಕತ್ತಾದಲ್ಲಿ ಪ್ರಾಣ ಬಿಟ್ಟರು, ಈಗ ಬೇರೆ ಕಡೆ ಪ್ರಾಣ ಬಿಟ್ಟರೆ ಬೇರೆ ವಿಚಾರ, ಕಲ್ಕತ್ತಾದಲ್ಲಿ ಪ್ರಾಣ ಬಿಟ್ಟರು ಅವರ ಎಲ್ಲರ ಅಂತ್ಯಕ್ರಿಯೆಯನ್ನು ಮಾಡಿದಂತಹ ಸ್ಥಳ ಸಮಾಧಿ ಪೀಠ. ಅದು ಸ್ವಾಮಿ ವಿವೇಕಾನಂದರ ಸಮಾಧಿ ಮಂದಿರದಿಂದ ಸ್ವಲ್ಪ ದೂರದಲ್ಲೇ ಇದೆ. ಬೇಲೂರು ಮಠ ಆಯಿತು, ದಕ್ಷಿಣೇಶ್ವರ ಆಯಿತು. ದಕ್ಷಿಣೇಶ್ವರದಲ್ಲಿ ನಾವು ಏನೇನು ನೋಡಿದ್ವಿ?
ಗಂಗೆಯನ್ನು ನೋಡಿದ್ವಿ, ಹನ್ನೆರಡು ಶಿವ ದೇವಸ್ಥಾನ ನೋಡಿದ್ವಿ. ಆ ವಿಸ್ತಾರವಾದ ಅಂಗಳದ ಮಧ್ಯದಲ್ಲಿ ಒಂದು ಕಡೆ ಕಾಳಿ ದೇವಸ್ಥಾನ, ಒಂದು ಕಡೆ ರಾಧಾಕಾಂತ ದೇವಸ್ಥಾನ. ಕಾಳಿ ದೇವಸ್ಥಾನದ ಎದುರುಗಡೆ ನಟಮಂದಿರ. ನಟಮಂದಿರ ಅಂದ್ರೆ ಪ್ರೇಯರ್ ಹಾಲ್ ಇದ್ದ ಹಾಗೆ. ಬಂಗಾಳದಲ್ಲೆಲ್ಲ ಇದನ್ನು ದೇವಸ್ಥಾನ, ಈ ಗರ್ಭಗೃಹ ಇದೆಯಲ್ಲ ದೇವಸ್ಥಾನ ಅಂತ ಕರೀತಾರೆ. ಈ ಭಾಗ ಇದೆಯಲ್ಲ.